ತಮಗೇನು ಅನ್ಯಾಯ ಆಗಿದೆ ಮೇಡಮ್?
ಇದು ವಿಡಿಯೋ ನೋಡ್ರಿ.
ನಾನು ಮೀರಾ ಅಣ್ಣಗೂ, ಲತಾಕ್ ಅವರು, ಶ್ರಾವಣಿನು ಮತ್ತು ಮ್ಯೂಸಿಕ್ ಮೈಲಾರಿ ಅಣ್ಣಗೂ ಏನೇನೋ ಅವ್ರ ಬಗ್ಗೆ.
ಇದು ವಿಡಿಯೋ ಈಗಿಂದ ಅಲ್ರಿ, ಇದು ರೇಪ್ ಆಗಿದ್ರಿ ಎರಡನೇ ದಿವಸದ ವಿಡಿಯೋ ರೀ ಇದು. ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಕ್ ಹೋಗ್ತಾನಂತಂದ್ರಿ ಬೆಂಕಿ ಲತಾ ಡಾನ್ಸರ್, ರುಕು ಸಿಂಗರ್ ರೀ ಮತ್ತ ಡಿಜೆ ಮಾಂತೇಶ್ ಗೋಕಾಕ್ ಅವರು ಬಂದ್ ಹೊಡೆದ್ ಇದು ವಿಡಿಯೋ ಮಾಡಿದ್ರಿ. ಅದ ಈಗ ಕೆಲವೊಂದ್ ಮಂದಿ ಎಡಿಟ್ ಮಾಡಿ ಇದು ಹಾಕತ್ತಾರ್ರಿ ಇನ್ಸ್ಟಾಗ್ರಾಮ್ ಒಳಗ. ಅದ್ ಯಾರ್ಯಾರು ಹಾಕತ್ತಾರ ನಾಳ್ರಿ ನಾ ಸೈಬರ್ ಕ್ರೈಮ್ ರೀ ಕಂಪ್ಲೇಂಟ್ ಮಾಡಕ್ಕೇನ್ರಿ. ಮತ್ತ ನಾನು ಒಂದು ದಲಿತ ಹುಡುಗಿ, ನನಗ್ ಒಂದ್ ನ್ಯಾಯ ಬೇಕಂತ ನಾ ಇತ್ತೀಚೆಗೆ ಈಗ ಇಲ್ಲಿ ಬಂದಿದ್ದೇನ್ರಿ. ನನಗ್ ಇದು ವಿಡಿಯೋ ಈಗಿನಂತೂ ಯಾರು ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ ಪ್ಲೀಸ್ ನನಗೂ ಎಲ್ಲ ಸಪೋರ್ಟ್ ಮಾಡ್ರಿ, ಮತ್ ನನಗ ನ್ಯಾಯ ಕೊಡಿಸ್ರಿ, ಇದೆಷ್ಟ ಕೇಳ್ಕೊತೇನ್ರಿ.
ನಾನು ಸಾಗಿ ಡಾನ್ಸರ್ ರೀ. ನಾನು ಮೀರಾ ಅಣ್ಣಗೂ, ಲತಾಕ್ ಅವರು, ಶ್ರಾವಣಿನು ಮತ್ತು ಮ್ಯೂಸಿಕ್ ಮೈಲಾರಿ ಅಣ್ಣಗೂ ಏನೇನೋ ಅವ್ರ ಬಗ್ಗೆ ಮಾತಾಡೇನಿ. ರುಕ್ಕು ಡಾನ್ಸ್, ರುಕ್ಕು ಸಿಂಗರ್ ಅಂತ ಗೋಕಾಕ್ ಅವ್ರ ಬಗ್ಗೆ ಏನೇನು ಮಾತಾಡೇನಿ. ಅದು ನನ್ ನಾನಾಗಿ ಅವ್ರ ಹೆಸರು ಕೆಡಿಸೋ ಸಂಬಂಧ ಮಾತಾಡೇನಿ, ನನ್ನ ಹೆಸರು ಮಾಡೋ ಸಂಬಂಧ ಮಾತಾಡೇನಿ. ನಾನು ನಂದು ತಪ್ಪಾಗಿದ್ರೆ ನಿಮ್ಗೆ ಏನಾರ ನಾ ಅಂದಿದ್ರೆ ನನ್ ಕಡೆ ಸಾರಿ.